NEET ಹಗರಣದಲ್ಲಿ ಭಾಗಿಯಾದ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಈ ಕೂಡಲೇ ನಿಷ್ಪಕ್ಷಪಾತ ತನಿಖೆ ನಡೆಯಲೇಬೇಕು, ನಡೆಯಲೇಬೇಕು.
ಇದೇ ಜೂನ್ 4ರಂದು ಏನು ನೀಟು ಎಕ್ಸಾಮ್ದು ಫಲಿತಾಂಶ ಬಂತು, ಅದು ಇಡೀ ದೇಶನೇ ಬೆಚ್ಚಿ ಬೀಳುವಂಥ ಒಂದು ಪರಿಸ್ಥಿತಿ ಉಂಟು ಮಾಡಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಇಡೀ ನೀಟಲ್ಲಿ ದೊಡ್ಡದೊಂದು ಹಗರಣ ಆಗಿದೆ. ಹೋದ ವರ್ಷ ಔಟ್ ಆಫ್ ಔಟ್ 720ಗೆ 720 ಔಟ್ ಆಫ್ ಔಟ್ ಇಬ್ಬರು ತೊಗೊಂಡಿದ್ರು. ಈ ಸಲ 67 ಜನ ತೊಗೊಂಡಿದ್ದಾರೆ. ಒಂದೇ ಸೆಂಟ್ರಲ್ಲಿ 7 ಜನ, 6ರಿಂದ 7 ಜನ ಏನೋ ಔಟ್ ಆಫ್ ಔಟ್ ತೊಗೊಂಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಅಂತಂದರೆ ಕ್ವಶನ್ ಪೇಪರ್ಸ್ ಮೊದಲೇ ಲೀಕ್ ಆಗಿದೆ ಅಂತ ಬರ್ತಾ ಇದೆ, ಅರೆಸ್ಟ್ ಮಾಡಿದ್ದಾರೆ. ಈ ಥರ ಮತ್ತೆ 60 ಮಾರ್ಕ್ಸಷ್ಟು ಗ್ರೇಸ್ ಮಾರ್ಕ್ಸ್ಗಳನ್ನ ಕೊಟ್ಟಿದ್ದಾರೆ. ಈ ಥರ ಮಾಡಿಬಿಟ್ಟು ಏನು ನೀಟ್ಗೆ ಏನು ಮೆಡಿಕಲ್ ಓದಬೇಕಂತ ಹೇಳ್ಬಿಟ್ಟು ಎಷ್ಟು ವಿದ್ಯಾರ್ಥಿಗಳು 2 ವರ್ಷ 3 ವರ್ಷ ಲಾಂಗ್ ಟರ್ಮ್ ತೊಗೊಂಡು ಕಷ್ಟಪಟ್ಟು ರಾತ್ರಿ ಹಗಲು ಮನೆ ಫ್ಯಾಮಿಲಿ ಎಲ್ಲ ಬಿಟ್ಬಿಟ್ಟು ಏನು ಓದ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಇದು ಒಂದು ದೊಡ್ಡ ಸ್ಕ್ಯಾಮ್ ಥರ ಆಗಿದೆ. ಈ ಸ್ಕ್ಯಾಂಡಲ್ನ ಈಗೇನು ತನಿಖೆ ಆಗಬೇಕಿದು, ಇದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಿಬಿಟ್ಟು ಇದು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕಂತ ಹೇಳ್ಬಿಟ್ಟು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇಡೀ ದೇಶದಾದ್ಯಂತ ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ, ಸ್ಟೇಟ್ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ನಾವು ಹೋರಾಟಗಳನ್ನ ಕೈಗೊಂಡಿದ್ವಿ. ಈ ನೆಲೆಯಲ್ಲಿ ಕೂಡ ಧಾರವಾಡದಲ್ಲಿ ಕೂಡ ನಾವು ಈ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ನನ್ನ ಹೆಸರು ಅಯ್ಯಳಪ್ಪ, AIDSO state secretariat member.
ಕಾಲೇಜಿನ ವಿದ್ಯಾರ್ಥಿನಿ. NEET ಪರೀಕ್ಷೆಯಲ್ಲಿ ಈ ಥರ ವಿದ್ಯಾರ್ಥಿಗಳು ರಾತ್ರಿ ಹಗಲು ಕಷ್ಟಪಟ್ಟು ಓದಿರ್ತಾರೆ, ಅವ್ರಿಗೆ ಅನ್ಯಾಯ ಆಗುತ್ತೆ. ಈ ಅನ್ಯಾಯವನ್ನು ನಾವು ವಿರೋಧಿಸುತ್ತಿದ್ದೇವೆ.
ದೇಶವ್ಯಾಪಿ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ಏನು ಪ್ರಾಮಾಣಿಕತೆಯಿಂದ ಇವತ್ತು ಎಕ್ಸಾಮ್ಸ್ ಬರೆದು ನಮ್ಮ ಮೆಡಿಕಲ್ ಓದಬೇಕು, ಇವತ್ತು ನಮ್ಮ ದೇಶ ಜನಗಳಿಗೆ ಸರ್ವಿಸ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ NEET entrance exams ಏನು ಬರೀತಾರೆ, ಅದರಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಏನು ಹಗರಣ ಆಗಿದೆ, ಇದನ್ನು ನಾವು ಒಪ್ಪಲ್ಲ. ಇವತ್ತು ಎಷ್ಟೋ ವಿದ್ಯಾರ್ಥಿಗಳಿಗೆ ಇದರಿಂದ ಅನ್ಯಾಯ ಆಗಿದೆ. ಇವತ್ತು ಥ್ರೂಔಟ್ ಕಂಟ್ರಿ 67 ಜನ ಇವತ್ತು ಔಟ್ ಆಫ್ ಔಟ್ ತೆಗಿತಾರೆ ಅಂತ ಹಿಂದೆ ಯಾವತ್ತೂ ಈ ಥರ ಆಗಿಲ್ಲ. ಇದು ಒಪ್ಪಲ್ಲ ನಾವು. ಇದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ಯಾರು ಅಪರಾಧಿಗಳಿದ್ದಾರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಇವತ್ತು ಶಿಕ್ಷೆ ಆಗಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಶಶಿಕಲಾ ಮೇಟಿ, ಜಿಲ್ಲಾ ಕಾರ್ಯದರ್ಶಿ, AIDSO Dharwad.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.